ಯಾಕಮ್ಮ ಬೇಕು ಇಂಥ ಲೋಕ, ಕಣ್ಣೀರ ಮುಂದೆ ನಗುವ ಲೋಕ, ತಪ್ಪೆ ಇರದ ಮನಸ್ಸೇ, ರೆಪ್ಪೆ ತೆರೆದು ನೋಡೆ, ಈ ಸಂದೇಶ ಎಲ್ಲಿ ತನಕ, ನೀ ನಿನಗಾಗಿ ನಿಲ್ಲೋ ತನಕ. ಯಾಕಮ್ಮ ಬೇಕು ಇಂಥ ಲೋಕ, ಕಣ್ಣೀರ ಮುಂದೆ ನಗುವ ಲೋಕ. ನಿನಗೂ ಒಂದು ಹೋ ಮನಸ್ಸು ಇದೆ, ಮನಸ್ಸಲ್ಲೊಂದು ಹೋ ಹೃದಯ ಇದೆ, ಇದೆ ಅಂತಾನೇ ಲೋಕ ಹರಿಯದು. ನಿನಗೂ ಒಂದು ಹೋ ಹಾಡು ಇದೆ, ಹಾಡಲ್ಲೊಂದು ಹೋ ಆಸೆ ಇದೆ, ನಿಜ ಅಂತಾನೇ ಎಲ್ಲೂ ತಿಳಿಯದು. ಯಾರಿಗಂತ ಹೇಳುವೆ ನಿನ್ನ ತಳಮಳ, ಸ್ವಲ್ಪ ಸಮಯ ಮಾತ್ರ ಇಂಥ ತಳಮಳ. ಯಾಕಮ್ಮ ಬೇಕು ಇಂಥ ಲೋಕ, ಕಣ್ಣೀರ ಮುಂದೆ ನಗುವ ಲೋಕ, ತಪ್ಪೆ ಇರದ ಮನಸ್ಸೇ, ರೆಪ್ಪೆ ತೆರೆದು ನೋಡೆ, ಈ ಸಂದೇಶ ಎಲ್ಲಿ ತನಕ, ನೀ ನಿನಗಾಗಿ ನಿಲ್ಲೋ ತನಕ. ಕೈ ಹಿಡಿದ ಅರಸ ಮನಸ್ಸಿಡಲಿಲ್ಲ, ಪ್ರೀತಿಯ ಮುಂದೆ ಕನಸಿಡಲಿಲ್ಲ, ನೀ ಹಾಗಂತ ಅಳುವುದೇತಕೆ? ಹೆಣ್ಣಂದ ಮೇಲೆ ಬರೀ ಅಪವಾದ, ತವರಲ್ಲೂ ಕೂಡ ಇಂಥ ಶೋಧ, ನೀ ಹಾಗಂತ ಸೋಲದೇತಕೆ? ಒಳ್ಳೆತನವು ಇಂದಿಗೂ ಭೂಮಿ ಮೇಲಿದೆ, ಆದರೆ ನಮ್ಮ ಜೀವನ ಭೂಮಿ ಮೇಲಿದೆ. ಯಾಕಮ್ಮ ಬೇಕು ಇಂಥ ಲೋಕ, ಕಣ್ಣೀರ ಮುಂದೆ ನಗುವ ಲೋಕ, ತಪ್ಪೆ ಇರದ ಮನಸ್ಸೇ, ರೆಪ್ಪೆ ತೆರೆದು ನೋಡೆ, ಈ ಸಂದೇಶ ಎಲ್ಲಿ ತನಕ, ನೀ ನಿನಗಾಗಿ ನಿಲ್ಲೋ ತನಕ. ಓ ಓಹೋ ಹೋ ಓ ಹೋ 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 ಓ ಓಹೋ ಹೋ ಓ ಹೋ ಹೋ ಹೋ. Thank you friends. Friends, ಈ ಮೂವಿ ಬಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ದು. ಈ ಮೂವಿ ಯಾವುದಪ್ಪ ಅಂದರೆ ಸ್ನೇಹ ಮೂವಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ತುಂಬ ಲವ್ ಸ್ಟೋರಿ, ತುಂಬ ಕಾಮಿಡಿ ಸ್ಟೋರಿನೂ ಇರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಹಾಡಿದಂಥ ಗಾಯಕ ಅವರು ಯೇಸುದಾಸ್, ಕೆ.ಜೆ. ಯೇಸುದಾಸ್ ಅವರು ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ಹಾಡಿದ್ದಾರೆ ಫ್ರೆಂಡ್ಸ್. ಸಾಹಿತ್ಯ ರವಿಚಂದ್ರನ್ ಮತ್ತು ಲೈರಿಕಲ್ ಮತ್ತು ರವಿಚಂದ್ರನ್ನೇ ಆಗಿರ್ತಾರೆ ಇದರಲ್ಲಿ.
ಮತ್ತು ಸಂಗೀತದಲ್ಲಿ ಹಂಸಲೇಖ ಆಗಿರ್ತಾರೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಈ ಮೂವಿ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ನೋಡಿ. ತುಂಬ ಲವ್ ಸ್ಟೋರಿ ಮತ್ತು ಕಾಮಿಡಿ ಸ್ಟೋರಿ ಇದೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರು ಆಡ್ಕೋಬೇಡಿ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಕಾಮೆಂಟ್ ಮಾಡಿ, ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಅಂತ. ನನ್ನ ಮುಂದಿನ ಕಾರ್ಯಕ್ರಮಗಳಲ್ಲಿ ಸಾಂಗ್ಗಳು ರಸಭರಿತವಾಗಿ ಬರ್ತಾ ಇರ್ತವೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ಗೆ ನನ್ನ ಸಾಂಗ್, ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಓಕೆನಾ? ಫುಲ್ ಸಾಂಗ್, ಫುಲ್ ವಿಡಿಯೋ ನೋಡಿ. ಎಲ್ರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ ನನ್ನ ಮಾಡ್ಕೊಳ್ಳಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್. Bye bye friend.